ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ಸೊ ನಿನ್ನೆ ನಾನು ಒಂದು ಶಾರ್ಟ್ಸ್ ವಿಡಿಯೋದು ವ್ಯೂಸ್ ಹಾಕಿದ್ದೆ ನಾನು, ಇಷ್ಟು ಅವರ್ದೊಳಗೆ ಇಷ್ಟು ವ್ಯೂಸ್ ಬಂದಾವ ಅಂತೇಳಿ. ಅದೇ video three days ten hour ಆಗೈತ್ರಿ. ಅಂದರೆ ಮೂರು ತಾ ಮೂರು ದಿನ ಹತ್ತು ತಾಸು ಆಗೈತಿ. ಎಂಟು ಲಕ್ಷದ ಎಂಬತ್ತು ಸಾವಿರ ಓಡಿತ್ತು. ಅವರೇಜ್ ಪರ್ಸೆಂಟೇಜ್ ವ್ಯೂದು ಎಪ್ಪತ್ತೇಳು ಪರ್ಸೆಂಟ್ ಫೈವ್ ಫೈವ್ ಐತಿ. ಲೈಕ್ ಬಂದು ಎಂಟೂವರೆ ಸಾವಿರ ಐತಿ ನೋಡಿರಿ, ಏಯ್ಟ್ ಪಾಯಿಂಟ್ ಫೈವ್ ಕೆ ಐತಿ. ಸೊ ಈ ಥರ ಅವ್ವ ಅಪ್ಪ ಮಾಡಿದ್ದು ಶಾರ್ಟ್ಸ್ ವಿಡಿಯೋ ನೋಡಿರಿ. ಒಂದೇ ಹಾಡಿಗೆ ನಾನು ನೂರು ಶಾರ್ಟ್ಸ್ ರೀ ವಿಡಿಯೋ ಹಾಕಿದ್ರೂ ಓಡ್ತಾವೆ. ಅದು ನನ್ನ ಚಾನಲ್ಗೆ ಪ್ಲಸ್ ಪಾಯಿಂಟ್. ಮೇನಾಗಿ ನಮ್ಮ ತಾಯಿ ನಮ್ಗೆ ಸಪೋರ್ಟ್ ಮಾಡ್ತಾಳೆ ನೋಡಿರಿ. ನಮ್ಮ ತಂದೆ ತಾಯಿ, ನಮ್ಮ ಇಡೀ ಫ್ಯಾಮಿಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಯಾರು ಯಾವ ಥರದ್ದು ಸಪೋರ್ಟ್ ನನಗೆ ಸಿಗುತ್ತೆ ಅನ್ನೋದು ನೀವು ಕೂಡ ನೋಡಿರ್ತೀರಿ, ನಾನೇನು ಹೇಳಬೇಕಾಗದೇ ಇಲ್ಲ. ನಮ್ಮ ತಾಯಿಯಿಂದ ನನಗೆ ಸಿಕ್ಕಾಪಟ್ಟೆ ಜೀವನದ ಒಂದು ಏನಂತ ಹೇಳ್ತೀರಿ, ಎಲ್ಲ ರೀತಿಯಿಂದನೂ ಕೂಡ ಅವ್ರು ತಿಳಿಸ್ಕೊಟ್ಟಾರ. ಒಳ್ಳೆ ಸಾಂಪ್ರದಾಯಿಕವಾಗಿ ನಮ್ಮನ್ನು ಬೆಳೆಸಿದಾಗಿನಿಂದ ಹಿಡ್ಕೊಂಡು ಇಲ್ಲಿ ತನಕ ಮಕ್ಕಳು ಮೊಮ್ಮಕ್ಕಳನ್ನು ಕೂಡ ಅವ್ರ ಕೈಯಾಗ ಹಿಡ್ಕೊಂಡು ಅವ್ರದ್ದೇ ಹಾದಿಯೊಳಗೆ ಅವ್ರ ಥರನೇ ಒಂದು ಜೀವನ ಮಾಡ್ಬೇಕನ್ನೋದು ನಮಗೆ ಕಲ್ಸ್ಯಾರ. ಅವ್ರು ಮಾಡಿಕೊಟ್ಟಿರುವಂಥ ಮಾರ್ಗದರ್ಶನದಿಂದ ನಾವು ಕೂಡ ಜೀವನದೊಳಗೆ ಒಂದು ನೆಲೆ ಕಲೆ ಕಾಣ್ತಾ ಇದ್ದೀವಿ. ಅದೇ ನಮ್ಮನ್ನು ಕಾಪಾಡ್ತಾ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ವಿಡಿಯೋ ನೋಡೋಣ. ಹಾಗೆಯೇ ಮತ್ತೆ ನಾನು ಅದನ್ನು ವೀಡಿಯೋ ಎಷ್ಟು ವ್ಯೂಸ್ ಬಂದಾವಂತ ತೆಗೆದು ನೋಡಿದರೆ ಮೂರು ಗಂಟೆ ಹನ್ನೆರಡು ಅವರ್ಗೆ ಒಂಬತ್ತು ಲಕ್ಷದ ನಲ್ವತ್ತು ಸಾವಿರ ಬಂದೈತ್ರಿ. ಹಂಗೆ ಲೈಕ್ನು ಕೂಡ ನೈನ್ ಪಾಯಿಂಟ್ ಒನ್ ಕೆ ಅಂದ್ರೆ ಒಂಬತ್ತು ಸಾವಿರದ ಒಂದು ನೂರು ಲೈಕ್ ಬಂದವ. ಈ ವಿಡಿಯೋ ತುಂಬ ಇದೇ ಥರದ್ದು ಸಿಕ್ಕಾಪಟ್ಟೆ ವಿಡಿಯೋಗಳು ವೈರಲ್ ಆಗಲಿ ಅಂತೇಳಿ ನೀವು ಕೂಡ ಹಾರೈಸ್ರಿ.
ಯಪ್ಪ, ಸೊಲ್ಲಾಪುರಕ್ಕೆ ಬಂದೆಪ್ಪ.
ಹ್ಞೂ ಹ್ಞೂ
ಎಷ್ಟು ವರ್ಷ ಆತು ಹೇಳಿ ನೀ ಬಂದು?
ಹಾಂ.
ಸೊಲ್ಲಾಪುರಕ್ಕೆ ಬಂದು ಎಷ್ಟು ವರ್ಷ ಆತು ಹೇಳು?
ಬಾಗನಾಥ್.
ಭಾಳ ದಿನ ಆತಂದ್ರ.
ಈ ಸೋನಿ ಹುಟ್ಟಿದ್ವಲ್ಲ.
ಸ್ನೇಹ.
ಹ್ಞೂ.
ಆಕಿ ನಮ್ಮ ಸ್ನೇಹಾಗ ಹನ್ನೊಂದ್ರಾಗ ನಾವು ಇದು ಮಾಡೀರಿ, ಇಲ್ಲ ಒಂಬತ್ತರ ತೆಗ್ದೀವಲ್ಲ ಜಡಿನ.
ಹ್ಞೂ. ಹ್ಞೂ.
ಸ್ನೇಹಾಗ ಒಂಬತ್ತು, ಸ್ನೇಹ ಒಂಬತ್ತು ತಿಂಗ್ಳದ ಏಕಿದ್ದಳ್ರಿ ನಮ್ಮಪ್ಪ ಬಂದಿದ್ದರು ನೋಡ್ರಿ. ಈಗ ಹತ್ತು ವರ್ಷ ಆಯ್ತು. ಈಗ ಇನ್ನು ಎರಡು ತಿಂಗ್ಳಿಗೆ ಹನ್ನೊಂದು ಮುಗಿತಾವ ಆಕಿ. ಅಂದ್ರೆ ಒಂದು ಹತ್ತು ವರ್ಷ ಆತು ಬರೋಬ್ಬರಿ ನೀ ಬಂದು ನಮ್ಮ ಊರಿಗೆ.
ಹತ್ತು ವರ್ಷ ಮೇಲೆ ಆಗ್ಯದ.
ಇಲ್ಲ, ಹತ್ತು ವರ್ಷ ಆತು. ಅಲ್ಲ, ಅವಾಗ ಇವಾಗ ಭಾರಿ ಪರ್ಕ್ ಐತಿಲ್ಲ.
ಹ್ಞೂ.
ಅವಾಗೆಲ್ಲ ಹಳೆ ವಾಡೆಗಳು ಇದ್ದು ನಮ್ಮ.
ಹ್ಞೂ.
ಅಪ್ಪ ಈಗ ಊಟ ಮಾಡಾಕತ್ತಾರ ನೋಡ್ರಿ ಫ್ರೆಂಡ್ಸ. ಬಾಗು ಅಕ್ಕ ಕುಂತಾಳ. ನಾನು ನಮ್ಮ ಸೃಷ್ಟಿ ಕಡೆಯಿಂದ ಮೆಹಂದಿ ಹಾಕಿಸ್ಕೊಂಡಿ ನೋಡ್ರಿ. ನಮ್ಮ ಸೃಷ್ಟಿದ ಮೆಹಂದಿ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಹಿಂದಿಂದು ನಾನು ಹಾಕೊಂಡಿನಿ ಏನೇ ಆಗೈತರ. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ನೋಡ್ರಿ. ಇದು ಹಿಂದಿನ ಸೈಡ್ ಈ ಥರ ಇದು ಭಾಳ ಮಸ್ತನು ಕಾಣಿಸ್ತದ್ರಿ, ಲುಕ್ಕುನು ಭಾರಿ ಇರ್ತೈತಿ. ಬಟ್ ಈ ಥರ ಹಾಕ್ಯಾಳ. ನಮ್ಮ ಸ್ನೇಹಗೂ ಈ ಥರ ಹಾಕಿದ್ರೆ ಚಂದಾಗ ಅಂತ ಅನಿಸ್ತಿತ್ತು. ಬಟ್ ಯಾಕೋ ಸ್ನೇಹದಿಂದ ಒಂಚೂರು ಇದಾಗೈತ್ರಿ ಫ್ರೆಂಡ್ಸ. ಬಟ್ ಆದ್ರೂ ಲುಕ್ ಆಗೈತಿ. ಬಟ್ ಈ ಥರ ಹಾಕಿದ್ರೆ ಇನ್ನೂ ಚೆನ್ನಾಗಂತ ಅನಿಸ್ತಿತ್ತು. ಬಾಜುಕಿಂದವ್ರು ಹಾಕ್ಯಾರ. ಸೃಷ್ಟಿ ಯಾವಾಗೂ ಬಂದೋಡ್ರಿ. ಬಾಗುನು ಚಂದ ಆಗ್ತಾಳ, ನನಗೂ ಗೊತ್ತಿರ್ಲಿಲ್ಲ ಬಾಗುನ್ ಕಡೆಯಿಂದ ಹಾಕಿಸ್ತಿದ್ದೆ. ಬಟ್ ಅವರು ಹಾಕ್ಯಾರ. ಬಟ್ ಈ ಥರ ಲುಕ್ಕು ಸ್ವಲ್ಪ ಕಡಿಮೆ ಬಂದೈತ ನೋಡ್ರಿ ಫ್ರೆಂಡ್ಸ್. ಹೆಂಗಾಗೈತಿ ಹೇಳ್ರಿ. ಮತ್ತಿನ್ನ ನಾಳೆ ಹೆಂಗಿರುತ್ತ ತೋರಿಸ್ತೀನಿ ನಿಮಗೆ.
ಏ ನಿಂದ್ರ ನಿಂದ್ರ, ಅದು ಪೂರ ಮ್ಯಾಗ ಬರಲಿ, ಹಂಗೆ ಜಗ್ಬಾರ್ದು.
ಏ ಇಲ್ಲ,
ಈಗ ಜಗ್, ಈಗ ಜಗ್.
ನೀನು ತಲೆಕ ಇಟ್ಟಿರ
ಹ್ಞೂ <laughs> ಯಾರು ಹೇಳಿರ್ಬೇಕು ಈಗ ಜಗ್ ಅಂತೇಳಿ ನೋಡ್ರಿ. ನಿನ್ನ ತಾಕತ್ತೆಟ್ಟು ಕೋತೆಟ್ಟು ಮಾತೆಟ್ಟು.
ಪಕ್ಕ ಐತಿ, ಈಕೇನು ಹಗುರಿಲ್ಲ.
ಹೌದು.
ಬರಂಟೆ ಬರ್ರಿ ಬರ್ ಗೆಲುವು ಆಕೈತಿದು.
ಹ್ಞೂ ಹ್ಞೂ ಮುಚ್ಚು ಮತ್ತ ಮೊನ್ನೆ ಆಚೆ ಮು ಪೈಲದ್ ಮುಚ್ಚು, ಮೊದ್ಲಿನ ಮುಚ್ಚು.
ಏಯ್ ಮೊದಲು ಅದನ್ನು ಮುಚ್ಚಬೇಕು.
ನೋಡ, ನಾನು ಈ ಕಡೆಗೆ ಮೆಹಂದಿ ಹಚ್ಕೊಂಡೇನ್ರಿ, ಅದಕ್ಕೆ ಅಕ್ಕಿಗೆ. ಹಾಂ ನೋಡ್ರಿ ಎಷ್ಟು ಕಾರ್ಬಾರ್ ಮಾಡ್ತಾ.
ಸರಿ,
ಹಾಂ ಒತ್ತು ತಳಗಿಂದ ಒತ್ತು. ಹ್ಞೂ ತಳಗಿಂದ ಒತ್ತು.
ಇದು ಇದು
ಹಾಂ ಹಾಂ ಬಿಡಿಯಪ್ಪ, ಹಾಂ ಬಿಡು. ಲಿಫ್ಟಿನಾಗ ಅಡ್ಡಾಡಿಯಪ್ಪ, ಇಂಥದ್ರಾಗ ಅಡ್ಡಾಡಿ
ಹ್ಞೂ ಹಾಂ ಅಲ್ಲಿ ಮಹಾರಾಷ್ಟ್ರದಾಗ.
ಯಾವಾಗ? ಮಹಾರಾಷ್ಟ್ರದಾಗ ಅಡ್ಡಾಡಿಯಪ್ಪ.
ಹ್ಞೂ
ಅಬ್ಬ ಅಂದ್ರೆ ನಿಂಗೇನು ಹೊಸದು ಅಲ್ಲಿದು?
ಎಲ್ಲಿ ಕೊಟ್ಟಲ್ಲಿ ಅದೇ. ಸರಿ
ಇದು ನಮ್ಗೆ ಹೊಸದ್ ನೋಡ್ರಿ, ನಮ್ಮ ಅಪ್ಪಗೆ ಹಳೇದಿದು ಎಲ್ಲ ಲಿಫ್ಟ್ ಪಪ್ಟು.
ಬಾ,
ಇದನ್ನ ಮುಚ್ಚಿಬಿಡಿಯಪ್ಪ, ನನ್ನ ಕೈಯಾಗ ಮೊಬೈಲು ಮೆಹಂದಿ ಹಚ್ಕೊಂಡಿನಿ.
ಸರಿ.
ಹ್ಞೂ ಇವ್ರು ಯಾಕೆ ಹೋದ್ರಿನ? ಲೀಲಾ, ಏ ಲೀಲಾ. ಈಗ ನೋಡ್ರಿ ಪಡ್ದ ಈ ಕಡೆಗೆ ಹೊಡೆದಾರ ಫ್ರೆಂಡ್ಸ. ಈ ಥರ ಕಲರ್ ಅದ ನೋಡ್ರಿ, ನೋಡಕ್ಕಂತ್ರ ಮಸ್ತ್ ಲುಕ್ ಅನ್ಸಕತ್ತಾವು. ನಮ್ಮ ಶಾರಮ್ಮ ಇಲ್ಲೇ ಕೂತಾಳ್ರಿ, ಇಲ್ಲಿ ಜಾಮೂನ್ ಅದು ಮಾಡಿ ಹೋಗ್ಯಾರಲ್ಲ, ಮತ್ತು ಅವು ಇನ್ನೂ ಬಿಸಿ ಅದಾವ್ರಿ. ಆಮೇಲೆ ಮ್ಯಾಲ್ಗಡೆ ಮ್ಯಾಲೆ ಒಯ್ದ್ರಾಯ್ತು ಅಂತೇಳಿ ನೋಡ್ರಿ. ಈ ಥರ ಕಲರ್ ಕಾಂಬಿನೇಷನ್ ಪಡ್ದ ಅದ ನೋಡ್ರಿ. ಈ ಕಡೆನೂ ಹಾಕಾಕತ್ತಾರ ನೋಡ್ರಿ ಸದ್ಯಕ್ಕೆ. ಮಳೆ ಮಳೆ ಇರೋದ ನೋಡ್ರಿ. ಮಳೆಗಾಲಕ್ಕಿಂತ ಮುಂಚೆಕ ಹದಿನೈದು ದಿನ ಲಗುಟ ಚಾಲು ಆಗೈತಿ ಸರಿ ಮಳೆ. ನಮ್ಮ ಶಾರಮ್ಮಂದು ನಮ್ಮ ಅಪ್ಪಂದು ರೀಲ್ಸ್ ಮಾಡೀವ್ರಿ ಒಂದು ಎರಡು ಮೂರು ದಿನ ಈಗ, ಆಮೇಲೆ ಹಾಕ್ತೀನಿ ನೋಡ್ರಿ. ಮುದ್ ಏನು ಮಾಡ್ತೀಯಮ್ಮ? ಈ ಕಡೆ ಬಾ. ಹಾಂ ಹೆಂಗ ಮತ್ತೆ ಅಮ್ಮನ ಜೆರಾಕ್ಸ್ ಅನ್ನೋದು. ಹೇ ಹೇ ನೋಡ್ರಿ ಹೆಂಗೆ ಮಾಡ್ತಾಳ ನಮ್ಮ ಚೋಟ್ ಮೆಣಸಿನ್ಕಾಯಿ. ಮೂಗು ನೋಡ್ರಿ, ಸೊಂಡಿ ನೋಡ್ರಿ. ಅಯ್ಯಯ್ಯ ಏ ಅವ್ವ, ಅಡ್ಗೆಗೆ ನೀರು ಫ್ರೆಂಡ್ಸ.
ಫೋನಾ ಫೋನ್ ಬೀಳ್ಬಾರ್ದು ಬಿಡು.
ಯಜಮಾನ್ರು ಒಂದೇನೋ ತರದೈತಿ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ. ಇನ್ನ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ ನನಗಂತೂ. ಮಲ್ಲು ಶುಭಮ್ಮನು ಹೋಗ್ಯಾರ ನೀವ?
ಯಾರಿಗಾರ ಬರೋದ್ರ ಹೋಗ್ಯಾರ, ಯಾರೂ ಇಲ್ಲ.
ಹೋಗಿದ್ರನ?
ಹ್ಞೂ ಅದೇ ಇದನ್ನ ಹೊಡ್ಯಾರು, ನೀರು ಕೊಡ್ರಿ ನೀರು ಅಂದರು. ಇಲ್ಲೊಂದು ಗಿಂಡಿ ಐತಿ ನೋಡಪ್ಪ ಅಂತ.
ಹಾಂ ಹಾಂ
ಅವರು ಹೆಂಗೆ ತಲ್ತವ್ರೇನು ದೊಡ್ಡ ಚರಿಗೆ ಒಯ್ದಾರ, ಇಲ್ಲೆಲ್ಲ ಕುಡ್ದು ಇಟ್ಟಾರ ಏನು.
ಹಾಂ. ಭಯಮ್ಮ ಸದ್ಯಕ್ಕೆ ಮ್ಯಾಗ
ಸರ್, ನಾ ಲಗ್ನಕ್ಕೆ ಬಂದವ. ಮದುವೆ ಮಾಡಿ ಹೋದವ, ಈಗ ಬಂದ್ವಿ. ಈ ಎರಡು ಮಕ್ಕಳಾಗಿಂದ ಈಗ ಬಂದ್ವಿ.
ಹಾಂ
ನೈ ದಾ ವರ್ಷದ ಅಲೆ ಸ್ನೇಹಂದು ಜಡಿ ತೆಗಿಯಕ್ ಬಂದಿದ್ರಲ್ರಿ?
ಅವಾಗ ಇಲ್ಲಿ ಮನೆ ತೆಗ್ಗಿನಾಗ ಇತ್ತದು, ಈಗ ಮ್ಯಾಕ್ ಹೋಗೈತಿ.
ಹಾ, ಮ್ಯಾಕ್ ಹೋಗೈತಿ.
ಈ ಮನೆ ಮ್ಯಾಕ್ ಹೋಗೈತಿ. ಅವಾಗ ಬರೀ ತೆಗ್ಗಿನಾಗ ಇತ್ತು. ಹಾಂ, ಚಲೋ ಆಗ್ಯದ ನೋಡಿ. ಹೋಗಿ ನೋಡಿ ಬಂದೆ, ಎಲ್ಲ ನೋಡಿ ಬಂದೆ. ನೀವು ಆರಾಮದಿರಲ್ಲ?
ನೋಡ್ರಿ, ಬೀಗ್ರಿಗೆ ನಮ್ಮ ಅತ್ತಿ ಮಾತಾಡ್ಸಕತ್ತಾರ.
ಹಾಂ, ಆಯ್ತು ಆಯ್ತು ಆಯ್ತು.
ಹಾ, ಮತ್ತೆ ನೋಡ್ರಿ, ಬೀಗರ್ ಬೀಗರ್ ಮಾತಾಡಕತ್ತಾರ ಅಂತ ಹೇಳಕತ್ತಿ. ಏವ, ನಮ್ಮ ಅತ್ತಿ ಬಂದಾರ ನೋಡ್ರಿ ಇಲ್ಲಿ. ಗುಲಾಬ್ ಜಾಮೂನ್ ಇಬ್ರ ತಿನ್ನಕತ್ತೀರೇನ ಅಂತೇಳಿ ಬಂದಾರ, ಅದಕ್ಕೆ ನೀವು ಬರ್ರಿ ಅನ್ನಕತ್ತೀನಿ.
ಹ್ಞೂ ನೋಡ್ರಿ, ಅಲ್ಲ ಇಂಥ ಹೌದಾಗ ತಳೆ ಕೆಳಂಗಿಲ್ಲ ಬೀಗರು ಏನಾರ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಂದ್ರ ಬೀಗತಿ ನೋಡ್ರಿ, ಆ ಕಡೆ ಈ ಕಡೆ ಮಾಡಿ ನಮ್ಮನ್ನ ನೋಡಾಕ್ ಬಂದವು.
ಹಾ, ಅದೇ ಅದೇ.
ಅವ್ರು ಬರೋದ್ರಾಗ
ಇಲ್ಲ,
कसा करायला म्हणून दारात ऐकले मी आवाज मग आले तुम्ही झोपायला
ಮಗಳದು ಮಗಳು
ಆ
ನಿಮ್ ಮಗ ಇಟ್ರ ದೇವ. ನಡ್ರಿ, ಇಬ್ರು ಕೂಡ ಸರ್ಸ, ಇಬ್ರು ಕೂಡ ಸರ್ಸ, ಇಬ್ರು ಕೂಡ ಸರ್ಸ.
पावसामुळे ताप झाला. पाऊस
ಮಳಿ ಒಂದಿನ ಚಾಲೂನೇ ಐತ್ ನೋಡ್ರಿ. ಅವು ನಿಂತು ನೀರ್ ಬೀಳಾಕತ್ತ ಕಾಣಿಸ್ತದ್ರಲ್ಲ, ಆವಾಜ್ ಹೊಂಟದಲ್ಲ.
ಇದ್ನ ನನ್ನ ಕೈ ಇರ್ತಾವ ಮೊಬೈಲ್.
ನಿಂತು ನೀರು ಅದು ಮಳಿನೇ ಅದ್ರಿ ಯಾಕೆ ಜೋರ?
ಮಳಿ ಆದ.
ಹಾ
ನೀ ಕಾಣಿಸ್ಕೊತಿತ್ತ ಒಂದರ
जेवली?
ಹಾ.
ಕಾಣಿಸ್ಕೊ.
हं? जेवली?
ಆಯ್, ನೀವು ಮುಂಜಾನೆ ನೋಡಿಲ್ಲ?
ಆಯ್ ಇದ್ದಿಲ್ಲ ಅವರು, ಇದ್ದಿಲ್ಲ. ಓಮ ನಿಂತು, ಓಮ ದೀಪಕ್ ನಿಂತು ಎಲ್ಲ ಸ್ವಚ್ಛ ಮಾಡಿಸ್ಯಾರಿ.
ಹಂಗ ಮಾಡ್ತಾರ ಹೆಂಗ್ರಿ ನೋಡ್ರಿ, ಹೇಳ್ತೀರಲ್ಲ ಹೆಂಗ್ ಹೇಳ್ತೀರ ಹತ್ತಿದೇರು. ಎರಡ್ ಸರಿ ಉಡ್ದು, ಎರಡ್ ಸರಿ ನೀರ್ ಹಾಕಿ ತೊಳೆದು ಹಂಗೆ ಹಸ ಕಸದ್ ಕರ್ತದ ಬಗ ಕಸ ಬಗ ಸಾಸುತ್ತ
हा, दुपारी धुतले की स्वच्छ. हा, धुतले की दुपारी सगळं झाडून धुतले. हे पावसामुळे ताप झालं.
तरी स्वच्छ केले बघा सगळा.
आई सगळं स्वच्छ आहे.
इथं पाणी जास्त पडत नाही ना.
इथं पडत नाही.
ಯಾಕ ಇದೊಂದು ಟೀಯರ್ ಐತಿ ಬಾ ಇಲ್ಲಿ ಅಡ್ಗೆ ಮಾಡ ಪೂರ್ತಿ ಕರೆ.
इथलंच काढलं नाही बघा, इथं स्वच्छ आहे बघा.
ಏನಿಲ್ಲ, ಇಲ್ಲಿ ಮಳೆ ಇದು ಬರಂಗಿಲ್ಲ.
ते जाळी काढलं नाही तेवढं वरचं तेवढं राहिलं बघा की लक्षातच नाही ते लांब झालं
ಹ್ಞೂ
म्हणजे
ते वरचं ते हम्म, खाली जाळी ते हम्म.
असू दे, पडत नाही.
ते कसं स्वयंपाक करतात ना.
ओ वाईंदू वाईंदू.
ನೀವೇ ಇವತ್ತು ನಮ್ಮ ಮನ್ಯಾಗ ಭರ್ಪೂರ್ ಹೋಳ್ಗಿ ಹುಗ್ಗಿ ಉಂಡು ಬಂದಿರಿ ನಮ್ಮ ಮನ್ಯಾಗ.
ನಿಮ್ ಮನ್ಯಾಗ ನಾವು ಉಂಡಿಲ್ಲ, ಒಂದೇ ಉಂಡಿಲ್ಲ.
ಏ ತ್ರಿವೇಣಿ, ನೀವು ಉಂಡು ಬಂದಿಲ್ಲ ಮನ್ಯಾಗ ಇವತ್ತ? ಆ, ಮತ್ತ
ಹೋಳಿಗೆ ತಿಂದಿಲ್ಲ, ಉಂಡಿಲ್ಲ.
ಏ ಮತ್ತ ಇವತ್ತು ಚಂದ ಹುಗ್ಗಿ ಹೋಳಿಗೆ ಆಗ್ಯದ ಊಟ, ಭರ್ಪೂರ್ ನಿದ್ದೆ ಹೊಡ್ರಿ ಇವತ್ತು. ಮುಂಜಾನೆ ಆಗ್ಯದ ನೋಡ್ರಿ. बोला बाई, झालं का?
हा, सकाळी आणून लावतो घाण होईल उगा.
फुगा सांगितलं ना? फुगा.
फुगे आपल्याला नाही, ते आणून आणून द्या, मी लावून देतो.
आणा हो, लागायला पडलं की दोन दोन तास जाते आमचे मालक.
आणून देतो म्हणले, मी लावून देतो म्हणलं.
झोपलं नाही झोपले.
लवकर या भैया.
पोरं झोपायला.
ಅಕ್ಕೋರ, ನಮ್ಮ ಹಸ್ಬೆಂಡ್ ರೀ.
जेवण
ನೋಡಿರಿ.
आता बघितलं मग म्हणलं ना त्यांनी वडील येणार त्यांचे म्हणलं ना.
ಅದಕ್ಕೆ ಬಣ್ಣ ಒಂದಿಬ್ರು ಹಂಗ ಒಂದಿಬ್ರು ಹಿಂಗ.
हा.
ಒಂದಿಬ್ರು ನಿಮ್ಮ ಕಡೆ ಬಂದಾರ, ಒಂದಿಬ್ರು ಆ ಕಡೆ ಹೋಗ್ಯಾರ್ರಿ ಅವ್ರು ಒಂದಿಬ್ರು.
खराब झालं का?
ಇಲ್ರಿ, ಒಬ್ಬಾಕೆ ರೀ. ಹಾಂ, ಮೂರನೇ ನಂಬರ್ಗೆ ಒಬ್ಬಾಕೆ. ಅವ್ರ ಅಪ್ಪನ ಹೋತಾಳ್ರಿ ಆಕಿ. ಸಣ್ಣಾಕಿ ನೋಡಿದ್ರಿ ಏನಂತೀರ ನೀವು?
ಉಮಾ ಕಾಕು. ಈ ಸದ್ಯಕ್ಕೆ ಜಾಮೂನ್ದು ಬೊಗಣಿಗಳು ನೋಡ್ರಿ ಫ್ರೆಂಡ್ಸ. ನೈಟ ಮತ್ತು ಇಲ್ಲಿ ಜಾಸ್ತಿ ಉಳ್ಕೊಳಕ್ ಆಗಲ್ಲ. ಎಲ್ಲ ನೋಡ್ರಿ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಅಯ್ಯೋ ಅಪ್ಪಿ, ಗಪ್ಕೊಂಡ್ರು ಸುಮ್ಮನೆ ಯಾಕೆ ಬತ್ತಿ ಅದನ್ನ.
ಎಂಟು ಕಿಲೋ ಒಬ್ರಿಗೆ.
ಈ ಇದ್ರಾಗಿ ಸದ್ರಾಗಿ ಜಾಮೂನ್ ಅದಾವ್ರಿ, ಅದಕ್ಕಂತೇಳಿ ಇಬ್ರು ಅಣ್ಣ ತಮ್ಮ ಮ್ಯಾಗ ಒಯ್ಯಾಕತ್ತಾರ ನೋಡ್ರಿ ಫ್ರೆಂಡ್ಸ್.
ಮುದ್ಕ್ಯಾರ ಮತ್ತೆ ಎಂಟು ಕಿಲೋ.
ಆಗಲೇ ಬಿಸಿ ಇದ್ದು ರೀ, ಅದಕ್ಕಂತೇಳಿ ಈಗ ಒಯ್ದಾರ ನೋಡ್ರಿ. ಯಾ ಸೈರನ್ ಸುಮ್ಮನೆ ಹೋದ್ರಸದು.
ನಾ ಭಾಳ
ಹಾ.
ಆಟಿದ್ರೆ ಮತ್ತೆ ಅವಾಗ ಹೋಗ್ತಿದ್ರು.
ಇಲ್ಲ, ಗರಂ ಬಿ ಇದ್ದು ಅಲ್ರಿ, ಎಣ್ಣೆ ಬಿ ಗರಂ ಅದ್ ಕಡೆಗೆ ಅದು.
पाऊस येतो
ಸದ್ ಉಂತೇವ್ರಿ, ಅಪ್ಪಂದ ಆಗ್ಯದ ಊಟ. ಹಾ, ಹ್ಞೂ ರೀ, ಉಂತೇವ್.
बघा ना, उद्या सकाळी तर नसू दे.
ಎಷ್ಟೇ ಆಗ್ಲಿ, ಎಷ್ಟೇ ತ್ರಾಸ ಆಗ್ಲಿ, ಬಿಸಿಲು ತಡ್ಕೊತೈತಿ. ಇದು ಮಳಿಗೆ ಒಂದ ದಿವಸ.
ಹೋಯ್ನ್ರಿ ಅವ್ವ, ಕರೇನೇ ರೀ. ಬಿಸಿಲಿದ್ರಿನ ಪ್ಯಾನ ಎ ಸಿ ಹಚ್ಕೊಂಡ್ರೆ ಕುಂಡಿರ್ಬೋದು. ಇದು ಭಾಳ ಹೈರಾಣ ಮಾಡ್ತದ್ರಿ ಮಳಿ.
ಇಲ್ಲ, ಖರೆ ಮಳಿ ಬೇಕೆಲ್ಲ.
ಏನ್ ಮಳಿ ಬೇಕು ನೋಡ್ರಿ ಮೌಸಿ. ಒಂದು ಗುಳಿದ ಆಟೋನ, ಒಂದು ಬಸ್ಸು, ಒಂದು ಕಾರು.
ಎಲ್ಲಿದ್ದೀರಿ ನೀವು?
ಬೈಕು.
ಗಪ್ ಕುಂದ್ರಿ. ಮೊಬೈಲ್ ನೋಡತ್ತೀರೇನಾ? ಸುಮ್ ಕುಂದ್ರಿ.
ಈಗ ಮತ್ತ
ಇವ್ರು ಬರಾಕ್ರಿ.
ನೀವು ಸುಮ್ ಮಾತಾಡ್ರಿ.
ಏ ಕಾಕಿ, ಇಲ್ಲ ಮಾಡಲ್ಲ.
ನೀನು ಅನಿಸ್ತದ ಹೋಯ್ ಬಿಡು, ಆಕಿನ ಗಂಡ ಹೇಳ್ತಾನ ಅವ ನಮ್ಗೆ ಯಾರು.
ಏ, ಬರಲ್ಲ. ಏ, ಇಲ್ಲ, ಬರಲ್ಲ. ಏ, ಹಿಂದಿನ ಮಾಡಾಕತ್ತಿ ತಗೋ.
ಓ, ನಾವ್ ಹ್ಯಾಂಗ ನಾವ್ ಹ್ಯಾಂಗ ಮಾಡಲ್ಲ, ಸುಮ್ ಕುಂಡ್ರಿ.
ಆಕಿ ನನಗೆ ವಿಶ್ವಾಸ ಅದು.
ಹಾ.
ಯಾರ್ ಬಂದ್ರು?
ಓಲ ಉಮಾ, ಓಲ.
ಹಾ.
ಹಾಕ್ದು ಅಂದ್ರೆ ನಾ ಕಟ್ಟು ಬರಾಕ್ ಬರ ಮಾಡಾಕ.
ಅಲ್ಲ ಬರಲ್ಲ, ಹೂವು ಬರಲ್ಲ.
ಇಲ್ಲ, ಅವ್ರು ಬಿಜಾಗ ಅದಾರ ಈಗ.
ಹಾ ಹಾ.
ಮತ್ತಂದ್ರೆ ಏನು, ನಾ ಚಂದ ನಾ ಏನ್ ಮಾಡ್ತ, ಜೇನುಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ ಗಾನ.
ನೀ ಒಂದೇ ಹಾಡ ಹಾಡ್ತಾ ಬರಬೇಡ ನಿಂದು. ಬರೇ ಒಂದ್ ಸುಲ್ತಾನ ಅದೇ ಒಂದೇ ಮಗ ಬಿ ಅದೇ ಅವು ಬಿ ಅದೇ.
ಬೇರೆ ಬೇರೆ.
ಫ್ರೆಂಡ್ಸ, ನಮ್ಮ ವಿಡಿಯೋನು ಕೂಡ ನಮ್ಮ ಅತ್ತಿದಿರೋರೆಲ್ಲರೂ ನೋಡ್ತಿರ್ತಾರೆ. ಹಾಗಾಗಿ ಒಂದು ಹಾಡಿಗೆ ಬೇರೆ ಬೇರೆ ಇದ್ರೊಳಗೆ ರೀಲ್ಸ್ ಮಾಡಿ ಹಾಕ್ತಿರ್ತೀನಲ್ಲ, ಒಂದೇ ಹಾಡು ಹಾಕ್ಬನ್ನಿ, ಬೇರೆ ಬೇರೆ ಹಾಡು ಹಾಕು ಅಂತೇಳಿ ಮತ್ತೆ ಹೇಳತ್ತಿದ್ರು ನೋಡಿರಿ. ಸಿಕ್ಕಾಪಟ್ಟೆ ಕಾಮಿಡಿ ನಡೆದಿತ್ತು. ಸೊ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಫಂಕ್ಷನ್ನು ಅಂತಂದ್ರೆ ಈ ಥರದ್ದು ಸ್ವಲ್ಪ ಎಲ್ಲರೂ ಕುಂತು ಮಾತಾಡೋದು, ಹರಟೆ ಹೊಡೋದು, ಒಬ್ರಿಗೊಬ್ರು ತಮಾಷೆಯಾಗಿ ಕಾಲು ಎಳೆಯೋದು, ಕಾಮಿಡಿ ಮಾಡೋದು ಇದ್ರೇ ಅದೊಂದು ಶೋಭೆ ಅಂತ ಅನಿಸ್ತದಲ್ರಿ ಫ್ರೆಂಡ್ಸ. ಭಾಳ ಖುಷಿ ಆಗುತ್ತೆ ರೀ. ಏ ನಾವು ಏನರ ಸುಮ್ಮ ಕಾಮಿಡಿ ಅದು ಇದು ಮಾಡ್ತಿರ್ತೀವಿ, ಯಾರ ನೋಡಿ ಏನರ ಅಂತಾರ ಅಂತೇಳಿ ಸುಮ್ಮ ಅತ್ತೆಯರು ಹುಡುಗಾಟ ಮಾಡ್ತಾಯಿದ್ರು. ನಾನೆಲ್ಲ ಬೇರೆ ಥರದ್ದು ಹಾಡು ಹಾಕ್ತೀನಿ, ಇಲ್ಲಿಗೆ ಮ್ಯೂಸಿಕ್ ಹಾಕ್ತೀನಿ ರೀ, ಇಲ್ಲಿಗೆ ನಾನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತೀನಂತ ಇದೇ ಥರದ್ದು ಹೇಳಕತ್ತಿದ್ದೆ ನೋಡಿರಿ. ಅಂದರೆ ಫ್ಯಾಮಿಲಿ ಕಾ ಒಂಥರ ಕಾಮಿಡೀಸ್ ಇರ್ತಾವಲ್ಲ, ಅದೇನು ಆ ಥರದ್ದು ನೋಡದೇ ಇರುವಂಥದ್ದಲ್ಲ. ಬಟ್ ಅವ್ರು ಆ ಥರ ಅಂದರೆ ಎಲ್ಲ ಕಡೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಎಲ್ಲರೂ ಈ ಥರ ತಮಾಷೆಯಾಗಿ ಮಾತಾಡ್ಕೊತ ಕೂತಿದ್ದೀವಿ ರೀ. ಮತ್ತು ಹಾಗೆ ಆ ಟೈಮ್ದಾಗ ನನಗೆ ಯಾವುದೂ ಶಾರ್ಟ್ಸ್ ವೀಡಿಯೋ ಹಾಕೋದಿಕ್ಕೆ ನನಗೆ ಹಾಡುಗಳು ನೆನಪು ಬರಲಿಲ್ಲ ಸರ್ಚ್ ಮಾಡೋದಕ್ಕೆ. ಹಾಗಾಗಿ ನಾನು ಜಸ್ಟ್ ಈ ಥರ ತೊಗೊಂಡು ಆಮೇಲೆ ಇದಕ್ಕೆ ಸೀನಿಗೆ ತಕ್ಕಂಗೆ ಸ್ವಲ್ಪ ಸಾಂಗ್ ಹಾಕಿ ಶಾರ್ಟ್ಸ್ ವೀಡಿಯೋ ಬಿಡ್ತೀನಿ ರೀ.
ಆ ಟನ್ನದಾಗ ಇನ್ನ ಈ ಟನ್ ಹಂಗ ಐತಿ ಅಂದ್ರ ಉಂಡ್ರ ಒಬ್ರ ಉಣ್ಣೋಟ ಅನ್ನನ ಏನ್ ಅನ್ಸ್ರು ಭಾಗ್ಯ ಇದು. ನಿಮ್ಮ ಮನ್ಯಾಗ ಏನ್ ನಡೀತು? ಅರ್ಜೆಂಟ್ ನಡೆದು ಊಟ ಮಾಡಂಗಿಲ್ಲ ನೀವು ಯಾರು? ಯಾವಾಗ ಮಾಡ್ತೀರಿ? ಇಷ್ಟೊತ್ತಾದ್ರ ಹನ್ನೆರಡು ಆತು. ಈಗ ಊಟ ಅಂದ್ರೆ ಹೆಂಗ ನಿನ್ನ? ಈಕೆ ಅಂತಾಳ ಕಾರ್ಯಕ್ರಮದಾಗ ಮೆರಿತೀವಿ, ನಮ್ಮ ಕಾರ್ಯಕ್ರಮದಾಗ ನಾವೇ ಮೆರಿತೀವಿ ಅಂತ. ಹನ್ನೆರಡಕ್ಕೆ ನಮ್ಗೆ ಊಟ ಹಾಕಿ ಹಿಂಗೆ ಮೆರಕ್ ಹಚ್ಚಿದ್ರೆ ಹೆಂಗ್ ನಿನ್ ದಗದ?
ಮತ್ತ
ಹೇಳ ಬಡ ಬಡ.
ಹೀಗೆ ಯವ್ವ.
ಅಲ್ಲ, ನಿಂದ್ರಾಗು ಹಿಂಗ ಮಾಡ್ತಾರೆ, ದೌಡ ಊಟ ಕೊಡ್ತೀರಿ.
ಅಲ್ಲ, ಏನು ಹೇಳಕ್ ಹೋದ್ನಿವ ಈಕೆ ಈ ಇರ್ಲ, ಬೇಷ್ ಐತೆ, ಅದಕ್ಕೇನೈತಿ.
ಅಯ್ಯೋ ಅಯ್ಯೋ, ಈಕಿ ಟೆಪ್ಪಿಗೆ ಹಾಕಳ ಹಂಗೆ ಹಿಂಗ ತೆಗ್ದೇನ?
ಅಲ್ಲ, ಈಕೇನು ಇವತ್ತು ಮುಕ್ಕೊಳಂಗಿಲ್ಲ.
मी झोपत नाही आज, बघ तू.
ಏನ್ ಮಾಡ್ತಾರೆ ಮುಂಜಾನೆ ಈಗ ಜೋಪತ್ ನಾಯಿ ಮುಂಜಾನೆ ಎದ್ದಾಳ ಆಯಿ ಇನ್ನೊಂದಟ್ಟು ಮಕ್ಕೋತೀನಿ ಈ ಕಡೆ ಅಂತ ಹೊಚ್ಕೊಂಡ್ ಮಕ್ಕೊಂಬಿಡು. ಬರ್ರಿ ಬರ್ರಿ.
लड़की ना
ನೋಡ್ತೀನಿ ನಾಳೆಗೆ.
ಪಪ್ಪಕ್ಕೆ ನಮ್ಮ ಇಂದ ಪಪ್ಪಕ್ಕೆ ಅದು ಹಿಂಗತೆ
ಇಲ್ಲ, ಅದನ್ನೇನು ಹಾಕಿಲ್ಲ.
ಹಾಕ್ಲಾರ್ದ ಹೆಂಗಾಗೈತೆ? ಮಸ್ತ್ ಆಗೈತಾ? ನನಗೆ ಹಿಂಗೆ ಹಾಕ್ಬಿಡಮ್ಮ ಮುಂಜಾನೆ.
ಏಯ್, दोघांचं सेम होत आहे, दुसऱ्या घालून
ಏ ಬಿಡು, ಸುಮ್ಮನೆ ಇರು.
ಯವ್ವಾ
ನಿಂದು ನೀನು ಎಲ್ಲರೂ ಯಾವ್ರು ಹೆಂಗೆ ಮಾಡ್ತಾರ ಮಾಡಿಸ್ಕೋಬೇಕು. ಅಯ್ಯಯ್ಯ, ಅಲ್ಲೇ ಕೈ ಈಕಿ.
ಓಯ್
ಮಮ್ಮಿ ನಂತರ ಸೇಮ್ ಹಾಕೋತಾಳಂತ, ಸೇಮ್ ಹಾಕೋಬೇಡ.
ಹ್ಞೂ ಹ್ಞೂ ಆತಾಳು. ಏ ಬರ್ರಿ ಹುಡ್ರ. ಏ ಮುತ್ಯಾಲ ಕಡೆ ಟಿಜಿರ್ ಕಡೆ ಮಕ್ಕೋನ್ರಿ.
ಇಲ್ಲಿ ಮಗು ಬಿಡು, ಲೈಟ್ ಬರ್ತಾವ ನಮ್ದು ಉಂಡು ತಿಂದು ಎಲ್ಲ ಆಗತ್ತಾನ ಬರ್ತಾನ.
ಏ ಅಲ್ಲಿ ಮಕ್ಕೋತಾನ ಬಿಡು ಈಗ.
ನಾವ ಮುಕ್ಕೋತಿ ಬಿಡು, ಇಲ್ಲೇ ಹಾಲ್ದಾಗ ಇರ್ಲಕ್ ಮುಂಜಾನೆ ಲಘು ಹೇಳೋದಿರ್ತ.
ಅವ್ನು ಎಲ್ಲಿ ಎಬ್ಸುದು? ಅಯ್ಯೋ ಹಾಲ್ದಾಗ ಮುಂಜಾನೆ ಅಡ್ಡಾಡ್ದು ಪಡ್ಡಾಡ್ದು ಆ ಕಡೆ ಹಾಕನ್ ಸೇರಿ ಹಾಕನ. ಅವನವ್ರು ಏನು ಮತ್ತೆ ನಸಿನಾಗ ಹೇಳಬೇಕಲ್ಲ ಹೆಂಗಿದ್ರು. ಬರ್ರಿ ಅವ್ರ. ಹ್ಞೂ
ನಿಮ್ದು ಆಗೈತಮ್ಮ?
ಇಲ್ಲ ಇಲ್ಲ,
ತಮ್ಮ ಊಟ ಇಲ್ಲಿ ಇವತ್ತು ನಿನಗ
ಬರ್ರಿ ಉಣ್ಣನ್ ಬರ್ರಿ.
ಯಾಕ
ಇಲ್ಲ ಊಟ ಇವತ್ತ ಸುಮ್ಮ
ಯಾಕಂದೆ? ಬರ್ರಿ ಯಾಕೆ ಕುಂದ್ರಿ.
ಚಮ್ಮಕ್ ಚಮ್ಮಕ್ ಅನ್ನಕತ್ತಾನ ಮುತ್ಯ. ಏ ವಾ ನಡ್ರಿ ಬಾ ಫ್ರೆಂಡ್ಸ, ಊಟ ಮಾಡೋಣ ಬರ್ರಿ. ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಬಿಡ್ರಿ, ನಮ್ದು ಮಾಮೂಲಿ ಟೈಮನ್ನೇ ಐತಿ. ಆದ್ರೆ ನಾಳೆ function ಸಂಬಂಧ ಲಗುಟ ಊಟ ಮಾಡಿ ಮಕ್ಕೊಂಡ್ರೆ ಲಗುಟ ಹೇಳೋದಾಗುತ್ತ ನೋಡ್ರಿ.
ನೀ ನೀ ಏನು ಉಣ್ತಿ? ಏ ನೀನು ಉಂಡಿ ಅದನ್ನ ಸರಿ ಹಿಂದಕ್ಕಾಗ. ಅಪ್ಪು ನಿನಗೆ ಏನು ಹಾಕ್ಲಿ?
ಬಾಯ್.
ಬಾನ ಬಾನ ಕಡಿ ಹಾಕ್ಲಿ? ಅನ್ನ ಯಾವ್ದು ಇವ್ರು ಉಣ್ತಾರಲ್ಲ ಈಗ ಅನ್ನ.
ಅಮ್ಮು ಮ ಇದಕ್ಕ ಇದು
ಅದು ಮುಂಜಾಲಿದ್ದು, ಇದು ಆಗಳಿದ್ದು.
ಹ್ಞೂ ಇದನ್ನ ಹಾಕ್ಲೆ ಪಿಲ್ಯಾಗ ಈಗ?
ಹ್ಮ್.
ಇಡಿ ಪಿಲ್ಲು ತತ್ತ ಇಡಿ ಪ್ಲೇಟ್.
ಆಯ್ ಅಕ್ಕ, ಸಾರು ಯಾವುದು? ಸಾಕು.
ಆ
ಬ್ಯಾಳಿ ಸಾರು ಐತಿ ಮತ್ತು ಮಜ್ಜಿಗೆ ಸಾರು ಐತಿ.
ಸಾಕು. ನಮಗೆ ಬ್ಯಾಳಿ ಸಾರು.
ಸಾಕು.
ಆಯಿ ಮಾಡಿದ್ದು ಮೂರ್ ಪೀಸ್ ಉಣ್ತೀನಿ ನಾನು.
ಒಮ್ಮೆ ಯಾವಾಗ ಪುಣ್ಯಕ್ಕೆ ಹೋದ ದೊಡ್ಡವ
ಸಾರು ಹಾಕ್ಲೆ ಮಜ್ಜಿಗೆ ಸಾರು ಹಾಕ್ಲೆ?
ಕಾಸ್ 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 ಅದೇ ಸಾರಿ ಎರಡು ದಿನ ಮೂರು ದಿನ ಉಣ್ಸಿದ್ಲು. ಹಂಗಾಗೈತಿ ಪರಿಸ್ಥಿತಿ ನಮ್ಮದು.
ಸಾಕು, ಮತ್ತೆ ಬೇಕಾದ್ರೆ ಹಾಕ್ತೀನಿ.
ಊರ್ಲಿಂತ ನಮ್ಮಕ್ಕ ಮೊಸರು ಕಳ್ಸಾಳ ನೋಡ್ರಿ. ಅಮ್ಮು ಇಕ್ಕತ್ತ ತುಂಬ ಮೊಸರು ಎತ್ತು ಚಮಚದಾಗಿಂದ.
ಸಾರು ಹಾಕ್ಲೆ ಮಜ್ಜಿಗೆ ಅಮ್ಮ?
ನಾನು ಸಾರು.
ನಿನಗೇನು ಹಾಕ್ಲಿ ಈಗ?
ಹಾಲು ಕಾಸಿ ಅದಕ್ಕೆ ಹೆಪ್ಪ ಹಾಕಿನೇ ಕಳ್ಸಾಳ ನೋಡ್ರಿ. ದಾರ್ಯಾಗ ಬರ್ಬರ್ತ ಮೊಸರಿಗೈತಿ ನೋಡ್ರಿ. ವಾವ್, ತಾಜಾ ತಾಜಾ ಮೊಸರು. ಮಮ್ಮಿ ಕೊಟ್ಟಿದ್ದ ಮೊಸರು ನಿನ್ನೆಲ್ಲಿ ಮನೆ ಕಲ ಸಿಗೈತಿ. ಕಾಕಾ ಇಟು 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 ದಿನ ಉಂಡನ.
ಏ ನೋಡು ಅನ್ನ ನೋಡು,
ಚಟ್ನಿ ಮಾಡೀನ್ರಿ. ಬರ್ರಿ ಫ್ರೆಂಡ್ಸ್, ಈ ಸದ್ಯಕ್ಕೆ ನಾವು ಊಟ ಮಾಡೋಣ ಅಂತ. ಮಧ್ಯಾಹ್ನ ದಿನ ಸೋಯಾಬೀನ್ ಪಲ್ಯ ಐತಿ.
ಹೆಚ್ಚು ಬಿಡ್ಬಾರ್ದ ಈಗ. ಸಾರು ಹಾಕ್ಲೆ ಮಜ್ಜಿಗೆ ಸಾರು?
ನೀವು ಉಂಡಿಲ್ಲಲ್ಲ ಸೋಯಾಬೀನ್ ಪಲ್ಯ?
ಇಲ್ಲ, ಇದು ಹಾಕು.
ಆಗಳ ಒಂದ್ ಚಪಾತಿ
ಸ್ವಲ್ಪ
ಒಂದು ಸ್ವಲ್ಪ
ಉಂಡಿ.
ಉಂಡಿ ಹ್ಞೂ ತಗೋ, ಇನ್ನೂ ಸ್ವಲ್ಪ ಹಾಕೋ.
ಮೊದಲ ಸಾರು ಹಾಕೊಂಡು ಆಮೇಲೆ ಮಜ್ಜಿಗೆ ಸಾರು ಹಾಕೋ.
ಚೋಟ್ ಮೆಣ್ಸಿನ್ಕಾಯಿ ನಿದ್ದೆ ಬತ್ ನೋಡ್ರಿ.
ಹ್ಞೂ
ಏ ಅಪ್ಪ ಉಣು, ಮೊಸರು ಬೇಕು ಅನ್ಪಿಲ್ಯ?
ಏ ಅಲ್ಲಿ ಮತ್ತೆ ಎಂತ ಹೋಗ್ ನೀನು ಹಾಕ್ಲಿ.
ಹ್ಞೂ
ಪಿಲ್ಯ ಮೊಸರು ಬೇಕು ಮಲ್ಯ? ಊಟ ಮಾಡೋಣ ಬರ್ರಿ ಎಲ್ಲರೂ.
ತಗೋಬೇಕು ಏನಕ್ಕೆ ರೊಕ್ಕ.